ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ನ ಈ ಒಂದು ಹೊಸ ವಿಡಿಯೋಕ್ಕೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಪ್ರೋಮೋದಲ್ಲಿ ಬಿಡುಗಡೆ ಮಾಡಿರುವ ಹಾಗೆ ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಹೊಸ ಟಾಸ್ಕ್ ಶುರುವಾಗಿದೆ. ಬಿಗ್ ಬಾಸ್ನವರು ಒಂದು ಕೆಲವಿಷ್ಟು ಗುಣಗಳನ್ನು ನೀಡಿ ಅದರಲ್ಲಿ ಬೋರ್ಡಲ್ಲಿ ಬರೆದಿರ್ತಾರೆ. ಆ ಗುಣಗಳಿಗೆ ಯಾವೆಲ್ಲ ವ್ಯಕ್ತಿ ಯಾವ ವ್ಯಕ್ತಿ ಅರ್ಹ ಅಂತ ಹೇಳಿ ಅವರನ್ನು ಅವರ ಭಾವಚಿತ್ರವನ್ನು ಅಂಟಿಸಿ, ಭಾವಚಿತ್ರವನ್ನು ಯಾಕೆ ಅಂಟಿಸಿದ್ದೀನಿ ಅಂತ ರೀಸನನ್ನು ಕೊಟ್ಟು ಅವರನ್ನು ಸ್ವಿಮ್ಮಿಂಗ್ ಪೂಲಿಗೆ ಜೋರಾಗಿ ದೂಡಬೇಕು. ಈ ಒಂದು ಟಾಸ್ಕ್ ಆಟನ ಅಂತ ಅರ್ಥ ಆಗ್ತಾ ಇಲ್ಲ, ಇಲ್ಲ ನಾಮಿನೇಟ್ ಮಾಡಲಿಕ್ಕೆ ಸೇವ್ ಮಾಡ್ಬೋದು ಅಂತ ಆ ರೀತಿ ಹೇಳ್ತಿದ್ದಾರಾ ಅಂತ ಗೊತ್ತಾಗ್ತಾ ಇಲ್ಲ. ಹಾಗಾದರೆ ಬಿಗ್ ಬಾಸ್ನವರು ಯಾವ ರೀತಿ ಟಾಸ್ಕನ್ನು ನೀಡಿದ್ದಾರೆ, ಯಾವ ನಿಯಮಗಳಿದ್ದಾವೆ ಅಂತ ಸಂಪೂರ್ಣ ಅಪ್ಡೇಟನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಹಾಗೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಬಿಗ್ ಬಾಸ್ ಮನೆಯಲ್ಲಿ ಈ ಒಂದು ಹೊಸ ಟಾಸ್ಕನ್ನು ನೀಡಿದ್ದಾರೆ. ಈ ಒಂದು ಟಾಸ್ಕ್ ಏನಿದೆ ಇದು ಒಂದು ನಾಮಿನೇಷನ್ ಪ್ರಕ್ರಿಯೆ ರೀತಿಯಲ್ಲೇ ಇರುವಂತಹ ಟಾಸ್ಕ್ ಅನ್ನಿಸ್ತಾ ಇದೆ. ಬಿಗ್ ಬಾಸ್ ಮನೆಯ ಒಂದು ಗಾರ್ಡನ್ ಏರಿಯಾದಲ್ಲಿ ನಾಲ್ಕು ಗುಣ ಇರುವ ಪದಗಳನ್ನು ಒಂದು ಬೋರ್ಡಲ್ಲಿ ಬರೆದು ಇಟ್ಟಿರ್ತಾರೆ. ಅದು ಮೊದಲನೇದಾಗಿ ಏನು ಬರೆದಿರ್ತಾರೆ ಅಂದರೆ, ಮೊದಲನೇದಾಗಿ ಪಕ್ಷಪಾತಿ ಅಂತ ಬರೆದಿರ್ತಾರೆ. ಎರಡನೇದಾಗಿ ಏನು ಬರೆದಿರ್ತಾರೆ ಅಂದರೆ, ನಿರ್ಧಾರಗಳಲ್ಲಿ ತೆಗೆದುಕೊಳ್ಳುವಲ್ಲಿ ಅಸಕ್ತ ಅಂತ ಒಂದು ಬೋರ್ಡನ್ನು ಬರೆದಿರ್ತಾರೆ. ಹಾಗೆ ಮೂರನೆಯದಾಗಿ ಏನು ಬರೆದಿರ್ತಾರೆ ಅಂದರೆ, ಮೂರನೆಯದಾಗಿ ಕೊಟ್ಟಿರುವ ಮಾತನ್ನು ಉಳಿಸಿಕೊಳ್ಳದೆ ಇರುವಲ್ಲಿ ಅಶಕ್ತರಾಗಿರುವವರು ಅಂತ ಒಂದು ಬೋರ್ಡನ್ನು ಕೊಡ್ತಾರೆ. ಹಾಗೆ ನಾಲ್ಕನೆಯದಾಗಿ ಜನ ನಿರ್ವಹಣೆಯಲ್ಲಿ ಅಸಕ್ತ ಅಂತ ಒಂದು ನಾಲ್ಕು ಪದಗಳಲ್ಲಿ ಒಂದು ಬೋರ್ಡಲ್ಲಿ ಬರೆದು ಕೊಟ್ಟಿರ್ತಾರೆ. ಅವರಿಗೆ ಈ ರೀತಿಯ ಗುಣಗಳು ಯಾರಿದೆ ಅಂತ ಅನಿಸುತ್ತೆ, ಅವರು ಆ ಫೋಟೋವನ್ನು ಅಂಟಿಸ್ಬೋದು. ಆ ರೀತಿ ಈ ಒಂದು ಟಾಸ್ಕನ್ನು ಕೊಟ್ಟಿರ್ತಾರೆ. ಈ ನಾಲ್ಕು ಗುಣ ಇರುವ ಒಂದು ಪದವನ್ನು ಈ ಟಾಸ್ಕ್ನ ಬೋರ್ಡ್ನಲ್ಲಿ ಬರೆದಿರ್ತಾರೆ, ಅಂದರೆ ಇಡಲಾಗಿರುತ್ತೆ. ಈ ನಾಲ್ಕು ಗುಣಗಳು ಏನಿರುತ್ತೆ, ಈ ನಾಲ್ಕು ಗುಣಗಳನ್ನ ಬಿಗ್ ಬಾಸ್ ಮನೆಯ ಎಲ್ಲ ಸ್ಪರ್ಧಿಗಳು ಏನಿರ್ತಾರೆ, ಬಿಗ್ ಬಾಸ್ ಮನೆಯ ಪ್ರತಿ ಒಬ್ಬೊಬ್ಬ ಸದಸ್ಯಗಳು ಬಂದು ಅವರಿಗೆ ಯಾರು ಯಾವ ರೀತಿಯ ಗುಣವನ್ನು ಹೊಂದಿದ್ದಾರೆ ಅಂತ ನೋಡಿ ಆ ಫೋಟೋವನ್ನು ಅಂಟಿಸಿ ಅವರಿಗೆ ಅದಕ್ಕೆ ಒಂದು ಸರಿಯಾದ ರೀಸನನ್ನು ಕೊಟ್ಟು ಸ್ವಿಮ್ಮಿಂಗ್ ಪೂಲಿಗೆ ಜೋರಾಗಿ ತಳ್ಳಬೇಕು. ಈ ರೀತಿಯಾದ ಒಂದು ಟಾಸ್ಕನ್ನು ನೀಡಿರ್ತಾರೆ. ಬಿಗ್ ಬಾಸ್ಗೆ ಸಂಬಂಧಪಟ್ಟ ಹಾಗೆ ಮೊದಲೇ ಎರಡು ಟೀಮ್ಗಳನ್ನು ಆಯೋಜಿಸಲಾಗಿತ್ತು. ಒಂದು ಬಂದು ಕರ್ನಾಟಕದ ಕದರ್, ಕರುನಾಡ ಕಿಲಾಡಿಗಳು ತಂಡ, ಎರಡು ತಂಡ ಮಾಡಲಾಗಿತ್ತು. ಈ ಈಗಾಗಲೇ ಸುಮಾರು ಐದು ಟಾಸ್ಕ್ಗಳನ್ನು ಬಿಗ್ ಬಾಸ್ ಮನೆಯವರಿಗೆ ನೀಡಿದ್ರು. ಅದರಲ್ಲಿ ನಾಲ್ಕನೆಯ ಟಾಸ್ಕನ್ನು ಬಿಗ್ ಬಾಸ್ನವರೇ ರದ್ದು ಮಾಡಿದ್ರು. ಹಾಗೆ ಐದನೇ ಟಾಸ್ಕನ್ನು ನಮ್ಮ ಹನುಮಂತರವರ ತಂಡ ಗೆದ್ದಿತ್ತು. ಹಾಗೆ ಇನ್ನು ಮೂರು ಮೊದಲನೆಯ ಮೂರು ಟಾಸ್ಕನ್ನು ನಮ್ಮ ತ್ರಿವಿಕ್ರಮ್ ರವರ ತಂಡ ಗೆದ್ದಿತ್ತು. ಮತ್ತೆ ಬಿಗ್ ಬಾಸ್ ಮನೆಯಲ್ಲಿ ಹೊಸದಾದ ಒಂದು ಟಾಸ್ಕನ್ನು ನೀಡಿದ್ದಾರೆ. ಇದು ಯಾವ ರೀತಿಯ ಟಾಸ್ಕ್ ಅಂತ ಹೇಳೋದಾದರೆ, ಗುಣಗಳನ್ನು ಹೊಂದುವಂತಹ ವ್ಯಕ್ತಿಯ ಅಂದರೆ ಗುಣಗಳ ಹೊಂದಾಣಿಕೆ ಮಾಡುವಂಥ ಟಾಸ್ಕ್ ಆಗಿದೆ. ಇದೀಗ ಬಿಗ್ ಬಾಸ್ ಮನೆಯಲ್ಲಿ ನೀಡಿದ್ದಾರೆ. ಮೋಕ್ಷಿತಾರವರು ಮಂಜು ಮತ್ತು ಗೌತಮಿ ಹೆಸರನ್ನ ಅಂಟಿಸಿ ಒಂದು ರೀಸನ್ ಅನ್ನು ಕೊಟ್ಟು ಸ್ವಿಮ್ಮಿಂಗ್ ಪೂಲಿಗೆ ತಳ್ಳಿದ್ದಾರೆ. ಯಾವ ವ್ಯಕ್ತಿ ಈ ಗುಣಗಳಿಗೆ ಸರಿಯಾದ ಅರ್ಹರಲ್ಲ ಅಂತ ಹೇಳಿ ನಾಮಿನೇಟ್ ಮಾಡುವುದನ್ನು ಈ ಇವತ್ತಿನ ಸಂಚಿಕೆಯಲ್ಲಿ ನೋಡಬಹುದಾಗಿದೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.